ಸ್ನೇಹಿತರೆ ನಮಸ್ಕಾರ. ದೇವಸ್ಥಾನ ಅಂದರೆ ಅಲ್ಲಿ ದೇವರ ಮೂರ್ತಿ ಇದ್ದೇ ಇರುತ್ತೆ. ಆದರೆ ಈ ಸ್ಟೋರಿಯಲ್ಲಿ ನಾನು ಹೇಳುವ ದೇವಸ್ಥಾನದಲ್ಲಿ ದೇವರ ಮೂರ್ತಿ ಇಲ್ಲ. ಎಸ್, ಏನು ವಿಚಿತ್ರ ನೋಡಿ. ಭಾರತದಲ್ಲಿ ಯಾವ್ಯಾವೆಲ್ಲ ದೇವರಾಗ್ತವೆ ಎಂಬುದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಅನ್ಬೋದು. ಹೌದು, ಭಾರತ ಅಂದ್ರೇ ಹಾಗೆ ನಂಬಿಕೆ, ಸಂಸ್ಕೃತಿ, ಧರ್ಮ, ಆಚರಣೆ, ಭಕ್ತಿಯಿಂದ ನಮ್ಮ ದೇಶ ತುಂಬಿ ತುಳುಕ್ತಿದೆ. ಕಲ್ಲಿಗೆ ಸ್ವಲ್ಪ ಕೆಂಪು ಕಲರ್ ಏನಾದರೂ ಹತ್ತಿದ್ರೆ ಅದನ್ನು ನಾವು ದೇವರೆಂದೇ ಪೂಜಿಸ್ತೀವಿ. ನಮ್ಮ ಜನರ ನಂಬಿಕೆ ಅಂಥದ್ದೇ. ಸಕಲ ಜೀವರಾಶಿಗಳಲ್ಲೂ ಪರಮಾತ್ಮನನ್ನ ಕಾಣ್ತಾರೆ. ಆ ಮುಗ್ಧತೆ, ನಂಬಿಕೆಯನ್ನ ಪ್ರಶ್ನೆ ಮಾಡೋಕೆ ನಾವ್ಯಾರೂ ಅಲ್ಲ. ಇವತ್ತು ನಾನು ಹೇಳಕ್ಕೆ ಹೊರಟಿರೋದು ಅಂಥದ್ದೇ ಒಂದು ರೋಚಕ ಕಥೆಯನ್ನ. ಎಲ್ಲಾದರೂ ಬುಲೆಟ್ ಬೈಕನ್ನು ದೇವರೆಂದು ಪೂಜಿಸೋದು ನೋಡಿದ್ದೀರಾ? ನಮ್ಮ ದೇಶದಲ್ಲಿ ಇಂಥದ್ದೊಂದು ಟೆಂಪಲ್ ಇದೆ. ಅದರ ಕಥೆಯನ್ನ ಕೇಳಿದ್ರೆ ಏನ್ ಗುರು ಇದು ಅಂತೀರಿ. ಬನ್ನಿ, ಆ ಬುಲೆಟ್ ಬೈಕ್ನ ದೇವಸ್ಥಾನ ಎಲ್ಲಿದೆ, ಯಾಕೆ ಆ ದೇವಸ್ಥಾನ ನಿರ್ಮಾಣ ಆಯಿತು, ಅದರ ಹಿಂದೆ ಇರೋ ರೋಚಕ ಕಥೆ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ Digital Astra ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಯೋಚನೆ ಮಾಡಿ, ಬುಲೆಟ್ ಬೈಕ್ಗಾಗಿಯೇ ಒಂದು ದೇವಸ್ಥಾನ ನಿರ್ಮಾಣ ಆಗುತ್ತೆ ಅಂದರೆ ನಮ್ಮ ಜನರ ನಂಬಿಕೆ ಎಂಥದ್ದು ಅಂತ ಯೋಚನೆ ಮಾಡಿ. ಈ ಬುಲೆಟ್ ಬೈಕ್ನ ದೇವಸ್ಥಾನ ಇರೋದು ರಾಜಸ್ಥಾನದಲ್ಲಿ, ಜೋಧ್ಪುರ್ನಿಂದ ಪಾಲಿಗೆ ಹೋಗಬೇಕಾದ ರಸ್ತೆಯಲ್ಲಿ ಜೋಟಿಯ ಎಂಬ ಗ್ರಾಮ ಬರುತ್ತೆ. ಆ ಗ್ರಾಮದ ಸಮೀಪವೇ ಬುಲೆಟ್ ಬೈಕ್ನ ಟೆಂಪಲ್ ಇದೆ. ಅದನ್ನು ಬುಲೆಟ್ ಬಾಬಾ ದೇವಸ್ಥಾನ ಅಂತಲೂ ಕರೀತಾರೆ. ನೀವು ಯಾವಾಗಲೇ ಅಲ್ಲಿಗೆ ಹೋಗಿ ಅಲ್ಲಿ ಸ್ವಲ್ಪ ಟ್ರಾಫಿಕ್ ಜಾಮ್ ಇದ್ದೇ ಇರುತ್ತೆ. ಯಾಕಂದರೆ ಕ್ಯಾಬ್, ಬಸ್, ಲಾರಿ ಚಾಲಕರು ಇನ್ಕ್ಲೂಡಿಂಗ್ ಬೈಕ್ ರೈಡರ್ಸ್ ಕೂಡ ಬುಲೆಟ್ ಬಾಬಾನ ದರ್ಶನ ಮಾಡದೆ ಆ ರೋಡಲ್ಲಿ ಮುಂದಕ್ಕೆ ಹೋಗಲ್ಲ. ಹೌದು, ಅಲ್ಲಿ ಒಂದು Royal Enfield three fifty C C ಬೈಕನ್ನು ದೇವರೆಂದು ಪೂಜಿಸಲಾಗ್ತಿದೆ. ಒಂದು ಬೈಕನ್ನು ದೇವರೆಂದು ಜನ ಪೂಜಿಸಬೇಕು ಅಂದರೆ ಆ ಬೈಕ್ ಏನಾದರೂ ಮಾಡಿರ್ಬೇಕಲ್ಲ. ಕತೆ ರೋಚಕ ಆಗಿದೆ, ಕೇಳಿ. ಈ ಬುಲೆಟ್ ಬೈಕ್ ಇಲ್ಲಿನ ಭಕ್ತರ ಪಾಲಿಗೆ ಬರೀ ವಾಹನವಲ್ಲ, ಇದು ದೇವರ ಪ್ರತಿರೂಪ. ಅದೆಷ್ಟೋ ಪವಾಡಗಳನ್ನು ಮಾಡೋ ಶಕ್ತಿ ಈ ಬೈಕ್ಗೆ ಇದೆಯಂತೆ. ಜೊತೆಗೆ ಚಾಲಕನೇ ಇಲ್ಲದೆ ಈ ಬೈಕ್ ರಾತ್ರಿ ಹೊತ್ತು ಓಡಾಡುತ್ತಂತೆ, ಭಕ್ತರ ಬೇಡಿಕೆಗಳನ್ನು ಈಡೇರಿಸುತ್ತಂತೆ, ಭಕ್ತರಿಗೆ ರಕ್ಷಣೆ ಕೊಡುತ್ತೆ ಎಂಬ ನಂಬಿಕೆ ಜನರಲ್ಲಿದೆ. ಈ ಬೈಕ್ಗೂ ಈ ದೇವಸ್ಥಾನಕ್ಕೂ ಒಂದು ಘಟನೆಗೂ ಲಿಂಕ್ ಇದೆ. ಅಲ್ಲಿಂದಲೇ ಈ ಸ್ಟೋರಿ ಸ್ಟಾರ್ಟ್ ಆಗುತ್ತೆ. ಅದು ಸಾವಿರದ ಒಂಬೈನೂರ ತೊಂಬತ್ತೊಂದರ ಸಮಯ, ಡಿಸೆಂಬರ್ ಎರಡು ಬೆಳಗಿನ ಜಾವ. ಚಳಿಗಾಲ, ಸಾಮಾನ್ಯವಾಗಿ ಮಂಜು ಇದ್ದೇ ಇರುತ್ತೆ. ಅಲ್ಲೂ ಕೂಡ ಮಂಜು ದಟ್ಟವಾಗಿ ಆವರಿಸಿತ್ತು. ಈ ವೇಳೆ ಓಂ ಸಿಂಗ್ ರಾಥೋರ್ ಎಂಬಾತ ತನ್ನ ಫ್ರೆಂಡ್ ಜೊತೆ ರಾಯಲ್ ಎನ್‌ಫೀಲ್ಡ್ ಬೈಕ್ ಏರಿ ಹೋಗ್ತಿರ್ತಾನೆ. ಆದರೆ ದಟ್ಟ ಮಂಜಿನ ಕಾರಣ ದಾರಿ ಕಾಣದೆ ಬೈಕನ್ನು ತಗೊಂಡೋಗಿ ಮರಕ್ಕೆ ಡಿಕ್ಕಿ ಹೊಡಿತಾನೆ. ಆಕ್ಸಿಡೆಂಟ್ ಭೀಕರ ಆಗಿರುತ್ತೆ. ಓಂ ಸಿಂಗ್ ರಾಥೋರ್ ಸಾಯ್ತಾನೆ, ಆತನ ಫ್ರೆಂಡ್ ಗಾಯಗೊಳ್ತಾನೆ. ಆಕ್ಸಿಡೆಂಟ್ ಆಯಿತು, ಒಬ್ರು ಸತ್ತಿದ್ದಾರೆ. ಪೊಲೀಸರು ಬಂದರು, ತನಿಖೆ ಆರಂಭಿಸಿದ್ರು. ಬೈಕನ್ನ ಪೊಲೀಸ್ ಠಾಣೆಗೆ ತಂದು ನಿಲ್ಲಿಸಿದ್ರು. ಅಲ್ಲೇ ಬಂತು ನೋಡಿ ಟ್ವಿಸ್ಟ್. ಮರುದಿನ ಪೊಲೀಸರೇ ದಂಗಾಗೋ ಘಟನೆ ನಡೆದೋಗಿತ್ತು. ಹೌದು, ಪೊಲೀಸ್ ಸ್ಟೇಷನ್ನಲ್ಲಿ ಬುಲೆಟ್ ಬೈಕ್ ಇದ್ದಿಲ್ಲ. ಪೊಲೀಸರು ಎಲ್ಲ ಕಡೆ ಹುಡುಕಿದಾಗ ಅಪಘಾತ ನಡೆದ ಸ್ಥಳದಲ್ಲೇ ಬೈಕ್ ಇರೋದು ಪತ್ತೆಯಾಗಿತ್ತು. ಪೊಲೀಸರಿಗೆ ಏನ್ ನಡೀತಿದೆ ಅಂತಾನೆ ಅರ್ಥ ಆಗ್ತಿದ್ದಿಲ್ಲ. ಯಾಕಂದ್ರೆ ಪೊಲೀಸ್ ಸ್ಟೇಷನ್ಗೂ ಆಕ್ಸಿಡೆಂಟ್ ಆದ ಜಾಗಕ್ಕೂ ಸುಮಾರು ಐದಾರು ಕಿಲೋಮೀಟರ್ ದೂರ ಇತ್ತು. ಬೈಕನ್ನು ಪೊಲೀಸ್ ಸ್ಟೇಷನ್ಗೆ ತಂದಾಗ ಅದರ ಪೆಟ್ರೋಲ್ ಎಲ್ಲ ಖಾಲಿ ಮಾಡಿ ಚೈನ್ ಹಾಕಿ ಕಟ್ಟಿದ್ರು. ಇಷ್ಟೆಲ್ಲ ಮಾಡಿದ ಮೇಲೂ ಬೈಕ್ ಅಲ್ಲಿಗೋಗಿತ್ತು. ಇದು ಪೊಲೀಸರಿಗೆ ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಜನರಿಗೆ ಅಚ್ಚರಿ ಕೂಡ ಉಂಟು ಮಾಡಿತ್ತು. ಪವಾಡವೇ ನಡೆದು ಬಿಟ್ಟಿದೆ, ಬೈಕ್ನಲ್ಲಿ ಶಕ್ತಿ ಇದೆ ಅಂತ ಬಾಯಿಂದ ಬಾಯಿಗೆ ಸಿಕ್ಕು ದೊಡ್ಡ ಸುದ್ದಿ ಕೂಡ ಆಯಿತು. ಆಮೇಲೆ ಓಂ ಸಿಂಗ್ ಮನೆಯವರು ಯಾವ ಉಸಾಬರಿ ಬೇಡಪ್ಪ ಅಂತೇಳಿ ಬೈಕ್ನ ಗುಜರಾತ್ನ ವ್ಯಕ್ತಿಯೊಬ್ಬರಿಗೆ ಮಾರ್ತಾರೆ. ಆತ ಅದನ್ನು ತಗೊಂಡು ಹೋಗ್ತಾನೆ. ಆದರೆ ಒಂದಿಷ್ಟು ದಿನ ಅಷ್ಟೇ ಬೈಕ್ ಮತ್ತೆ ಆಕ್ಸಿಡೆಂಟ್ ಆದ ಜಾಗದಲ್ಲಿ ಬಂದು ನಿಂತಿತ್ತು. ಇದು ಅಲ್ಲಿನ ಜನರಿಗೆ ಭಯ, ಆತಂಕ ಸೃಷ್ಟಿ ಮಾಡ್ತು. ಆಗ ಅಲ್ಲಿನ ಸ್ಥಳೀಯರು ಬೈಕನ್ನು ಅಲ್ಲೇ ಬಿಡಲು ನಿರ್ಧರಿಸಿದ್ರು. ಅದಾದ ಬಳಿಕ ಯಾರೋ ಅಪಘಾತ ಆಗಿ ಬೈಕ್ ಸವಾರ ಬಿದ್ದಿದ್ದಂತೆ. ಆಗ ಓಂ ಸಿಂಗ್ ರಾಥೋರ್ ಬಂದು ಹೆಲ್ಪ್ ಮಾಡಿದ್ದಂತೆ. ಅಂತಹ ಕಥೆಗಳು ಒಬ್ಬರ ಬಾಯಿಂದ ಒಬ್ಬರ ಬಾಯಿಗೆ ಹರಡಿ ದೇವಸ್ಥಾನ ಕೂಡ ನಿರ್ಮಾಣ ಆಯಿತು. ಬೈಕನ್ನೇ ಮೂರ್ತಿಯನ್ನಾಗಿ ಪೂಜಿಸಲು ಸ್ಟಾರ್ಟ್ ಆಯಿತು. ಓಂ ಸಿಂಗ್ ರಾಥೋರ್ ಆ ಊರಿನ ನಾಯಕನ ಮಗ ಆಗಿದ್ದಂತೆ. ಅಪಘಾತ ಆಗಿ ಸಾವನ್ನಪ್ಪಿದ ಬಳಿಕ ಓಂ ಸಿಂಗ್ ಆತ್ಮ ಅಲ್ಲೇ ಸುಳಿದಾಡ್ತಿದೆ. ವಾಹನ ಸವಾರರಿಗೂ ಓಂ ಸಿಂಗ್ ಸಹಾಯ ಮಾಡ್ತಾನೆ ಎಂಬ ನಂಬಿಕೆ ಅಲ್ಲಿನ ಜನರಿಗಿದೆ. ಕೆಲವರಿಗೆ ಇಲ್ಲಿನ ಪವಾಡದ ಅನುಭವವೂ ಆಗಿದೆಯಂತೆ. ಈ ದಾರಿಯಲ್ಲಿ ಹೋಗುವಾಗ ಈ ದೇವಾಲಯಕ್ಕೆ ಕೈ ಮುಗಿದು ಹೋಗದೇ ಇದ್ರೆ ವಾಹನ ಸವಾರರು ಖಂಡಿತ ಅಪಾಯಕ್ಕೆ ಸಿಲುಕ್ತಾರೆ ಎಂಬ ನಂಬಿಕೆಯೊಂದು ಬೆಳೆದು ಬಿಟ್ಟಿದೆ. ಮದ್ಯ ಸಿಗರೇಟ್ಗಳನ್ನು ಓಂ ಸಿಂಗ್ ಬಾಬಾಗೆ ಜನ ಅರ್ಪಿಸಿ ಭಕ್ತಿ ಮೆರೆತಿದ್ದಾರೆ. ಹೊಸ ಬೈಕ್ ಅಥವಾ ಇನ್ಯಾವುದೇ ಹೊಸ ವಾಹನವನ್ನು ತೆಗೆದುಕೊಳ್ಳಿ, ಖರೀದಿಸಲಿ, ಇದೇ ದೇವಾಲಯಕ್ಕೆ ಅಲ್ಲಿನ ಜನ ಬಂದು ಪೂಜೆ ಸಲ್ಲಿಸಿ ಹೋಗ್ತಾರೆ. ಇದು ರಾಜಸ್ಥಾನದ ಬುಲೆಟ್ ಬಾಬಾ ದೇವಸ್ಥಾನದ ಕತೆ. ನೀವು ಅನ್ಕೋಬಹುದು ಇದೆಲ್ಲ ಸುಳ್ಳು, ಲಾಜಿಕ್ಕೇ ಇಲ್ಲ ಅಂತ. ಅದು ನಿಮ್ಮ ಅಭಿಪ್ರಾಯ, ನಾವು ಅದನ್ನು ಗೌರವಿಸ್ತೀವಿ. ಆದರೆ ಜನರ ಭಕ್ತಿ, ಶ್ರದ್ಧೆ, ನಂಬಿಕೆಯನ್ನು ಕೂಡ ನಾವು ಗೌರವಿಸ್ಬೇಕಾಗತ್ತೆ. ಈ ಕತೆ ನಡೆದು ಜಸ್ಟ್ ಮೂವತ್ತು ವರ್ಷ ಅಷ್ಟೇ ಆಗಿರೋದು. ಆಗ ನಡೆದಿರೋ ಘಟನೆಗಳನ್ನು ಈಗಲೂ ಹಲವರು ಹಂಚ್ಕೊಳ್ತಾರೆ. ಆಗ ಇದ್ದವರು ಈಗಲೂ ಆ ಘಟನೆಗಳನ್ನು ಹೇಳ್ತಾರೆ. ಏನೇ ಆಗಲಿ, ನಮ್ಮ ಜನರ ನಂಬಿಕೆ ಅಂಥದ್ದು. ಎಲ್ಲದರಲ್ಲೂ ದೇವರನ್ನು ಕಾಣುವ ಪ್ರವೃತ್ತಿ ನಮ್ಮ ಇಂಡಿಯನ್ಸ್ದು, ಅದನ್ನು ನಾವು ಗೌರವಿಸಲೇಬೇಕು. ಇದು Digital Astra ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ Digital Astra ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.